ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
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 ಇದೊಂದು ಟಾಟಾ ಏಸಿ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ವ?
ಹ್ಞೂ ಸರ್, ಕಳಿಸ್ಕೊಟ್ಟಿದ್ದೀವಿ.
ಎಷ್ಟು ಮಾಡಲು ಗಾಡಿ?
2007 ಸರ್.
ಓನರ್ಶಿಪ್ ಎಷ್ಟೈತೆ?
ಓನರ್ಶಿಪ್ಪು ಆರಾಗಿದೆ ಸರ್.
ಆರು ಓನರ್ ಆಗಿದ್ದಾರಾ?
ಹ್ಞೂ ಸರ್.
ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಇದೆ ಸರ್. 6 ಮಂತ್ ಇದೆ ರನ್ನಿಂಗು.
ಎರಡೂನಾ?
ಹಾಂ ಸರ್, ಹ್ಞೂ, ಎರಡು ಎರಡು ಇದೆ ಸರ್. ಎರಡು FC, insurance ಎರಡು ಇದೆ.
ಹ್ಞೂ ಹ್ಞೂ ಗಾಡಿ ವೆಹಿಕಲ್ ರನ್ನಿಂಗ್ ಎಷ್ಟಾಗಿದೆ ಇದು?
ರನ್ನಿಂಗು ಅದು 1,80,000ನ ಆಗಿದೆ ಸರ್.
1.80 ಓಡಿದೆಯಾ?
ಹ್ಞೂ, 1.80 ಓಡಿದೆ ಸರ್.
ಯಾವುದು ಗಾಡಿ, ಗೋಲ್ಡ್ HT ಇದು?
ಇಲ್ಲ ಸರ್, ಟಾಟಾ AC ಅದು.
ಟಾಟಾ ಏಸಿ.
ಹ್ಞೂ.
ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಏನಾದ್ರು ಹಾಕ್ಸಿದ್ರಾ?
ಇಲ್ಲ ಸರ್, ಮ್ಯೂಸಿಕ್ ಪ್ಲೇಯರ್ ಏನಿಲ್ಲ.
ಆ ಥರ ಏನಿಲ್ಲ?
ಏನಿಲ್ಲ ಸರ್.
ಟೈರ್ಗಳು?
ಟೈರು ಮೂರು ಟೈರು ಒಂದು 80ಲಿಂದ 90% ಇದೆ ಸರ್, ಹೊಸ ಟೈರು. ಒಂದು ಮಾತ್ರ ಒಂದು 50% ಇದೆ.
50% ಇದಾವ?
ಹಾಂ ಸರ್.
ಎಷ್ಟು ಬರ್ತದೆ ಗಾಡಿ ಮೈಲೇಜ್?
ಮೈಲೇಜ್ ಬರುತ್ತೆ ಸರ್, ಒಂದು 18 ಬರುತ್ತೆ.
18 ಕೊಡ್ತದ?
ಹಾಂ, 18 ಕೊಡುತ್ತೆ.
ಗಾಡಿ ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಏ, ಎಲ್ಲ ಚೆನ್ನಾಗಿದೆ ಸರ್, ಗಾಡಿ ಚೆನ್ನಾಗಿದೆ.
ಇನ್ನು ಚಾರ್ಸಿ ಹೋಗಿದೆ, ಇನ್ನು ತೊಟ್ಟಿ ಹೋಗಿದೆ ಅನ್ಸುತ್ತೆ.
ಹಾಂ, ಒಂದು ಸ್ವಲ್ಪ ಬಾಡಿ ಇದೆ ಸರ್, ಅಟೆ.
ಟಿಂಕರಿಂಗ್ ಕೆಲಸ?
ಟಿಂಕ್ರಿಂಗ್ ಕೆಲಸ ಇದೆ ಅದು.
ಬಾಡಿ ಸ್ವಲ್ಪ ಟಿಂಕರಿಂಗ್ ಕೆಲಸ ಇದೆಯಾ?
ಹಾಂ, ಟಿಂಕ್ರಿಂಗ್ ಕೆಲಸ ಇದೆ ಸರ್ ಬಾಡಿ.
ತೊಟ್ಟಿ ಮಾತ್ರನಾ, ಒಳಗಡೆ ಗಾಡಿನ ಇದು?
ಇಲ್ಲ ಸರ್, ಇವತ್ತು ಗಾಡಿ ಏನೇ ಚೆನ್ನಾಗಿದೆ ಸರ್. ಮ್ಯಾಗದೊಂದೇ ಅದು ತೊಟ್ಟಿ ಒಂದೇ.
ಹೌದಾ?
ಹಾಂ ಸರ್.
ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಇದು ಹಂಪಿ ಕಮಲಾಪುರ ಅಂತ ಹೇಳಿ ಸರ್, ಹೊಸಪೇಟೆ ಹತ್ರ.
ಜಿಲ್ಲೆ ಯಾವ್ದು ನಿಮ್ಮದು?
ನಮ್ಮದು ಹೊಸಪೇಟೆ ಬರುತ್ತೆ ಸರ್, ಜಿಲ್ಲೆ ತಾಲೂಕು ಹೊಸಪೇಟೆ ಬರುತ್ತೆ.
ಹೌದಾ?
ಹ್ಞೂ ಸರ್.
ಎಷ್ಟು ಹೇಳ್ತೀರಾ ಗಾಡಿಗೆ ಅಮೌಂಟು, ರೇಟು?
ನಾವು 1.10 ಹೇಳ್ತೀವಿ ಸರ್. ಹಂಗೆ ಹೆಚ್ಚು ಕಮ್ಮಿ ಬಂದರೆ ಒಂದಕ್ಕೆ ಬಿಟ್ಟು ಕೊಡ್ತೀವಿ.
1 ಲಕ್ಷ ಫೈನಲಾ?
ಹಾಂ ಸರ್.
ಫೈನಲ್ ನೆಗೋಷಿಯೇಟ್ ಮಾಡ್ತೀರಾ 1 ಲಕ್ಷದಲ್ಲಿ?
ಬರಲಿ ಸರ್, ಯಾರು ಪಾರ್ಟಿ ಬಂದರೆ ಒಂದು ಸ್ವಲ್ಪ ಹಂಗೆ ನೋಡಿ ಮಾತಾಡೋಣಂತೆ.
ಅದೇ ಲೊಕೇಶನ್ ಬಂದರೆ ನೀವು ಸ್ವಲ್ಪ ನೆಗೋಷಿಯೇಟ್ ಮಾಡ್ತೀರಾ?
ಹಾಂ, ಮಾಡ್ತೀವಿ ಸರ್.
ಅಂದರೆ 1 ಲ್ಯಾಕ್ ಒಳಗಡೆ ಗಾಡಿ ಕೊಡ್ತೀರಾ?
ಹಾಂ, ಒಟ್ಟು ಕೊಡ್ತೀವಿ ಸರ್.
ಹ್ಞೂ, ಓಕೆ ಓಕೆ, ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಓಕೆ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಸರ್.
ಓಕೆ ಸರ್, ಕಳಿಸ್ಕೊಡಿ, ಕೊಡ್ತೀವಿ.
Thank you.
Okay.